ಯಲಹಂಕದಲ್ಲಿ ಜೆಡಿಎಸ್ ಬಹಳ ಭದ್ರವಾದ ನೆಲೆಯನ್ನ ಹೊಂದಿದೆ. ಆದರೆ ನಾಯಕತ್ವದ ಕೊರತೆ ಕಾಡ್ತಿದೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ Ekrishnappa ರಾಜಕಾರಣದಿಂದ ಒಂದಷ್ಟು ದೂರವೇ ಉಳಿದಿದ್ದಾರೆ. ಚುನಾವಣೆಗಳಲ್ಲಿ ಮಾತ್ರ ಪಕ್ಷಕ್ಕೆ ಬಲ ತುಂಬುವ ಕೆಲಸ ಮಾಡ್ತಾರೆ. ಉಳಿದ ದಿನಗಳಲ್ಲಿ ಸಾಧ್ಯವಾದಷ್ಟು ಸಮಾಜ ಸೇವೆ ಮಾಡಿಕೊಂಡು ಬಡವರಿಗೆ ಅನೇಕ ರೀತಿಯ ಸೇವೆ ಮಾಡುತ್ತಿರುವ ಅವರು ವ್ಯವಹಾರದ ಕಡೆ ಗಮನ ಕೊಡ್ತಾರೆ. ಆದರೆ ಇದರಿಂದ ಪಕ್ಷ ಬಲವರ್ಧನೆಗೆ ಸಮಸ್ಯೆಯಾಗ್ತಿದೆ. ಈ ಹಿಂದೆ ಕವಿತಾ ರೆಡ್ಡಿ ಅಧ್ಯಕ್ಷರಾಗಿದ್ರು. ಮಾಜಿ ಪೊಲೀಸ್ ವರಿಷ್ಠಾಧಿಕಾರಿ Nkrishnappa ಅವರು ಕೂಡ ಅಧ್ಯಕ್ಷರಾಗಿದ್ರು. ಇದೀಗ ಅಡಕಿಮಾರನಹಳ್ಳಿ ವೇಣುಗೋಪಾಲ್ ಅವರಿಗೆ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಹೊರಿಸಲಾಗ್ತಿದೆ ಎಂದು ಜೆಡಿಎಸ್ ವಲಯದಲ್ಲಿ ಕೇಳಿ ಬರ್ತಿದೆ. ಯಲಹಂಕ ಜೆಡಿಎಸ್ಗೆ ಬಹಳ ದೊಡ್ಡ ಮಟ್ಟದ ಕ್ಷೇತ್ರ ಅಂತಾನೆ ಹೇಳಬಹುದು. ಒಕ್ಕಲಿಗ ಸಮುದಾಯದ ಹಿಡಿತ ಇರುವ ಯಲಹಂಕಕ್ಕೆ ಒಕ್ಕಲಿಗ ಸಮುದಾಯದ ನಾಯಕತ್ವದ ಅಗತ್ಯ ಬಹಳ ಇದೆ. ವಿಪರ್ಯಾಸ ಅಂದ್ರೆ ಜೆಡಿಎಸ್ನಲ್ಲಿ ಯಾವ ನಾಯಕರು ಕೂಡ ನಿರಂತರ ನಾಯಕತ್ವದಲ್ಲಿ ತೊಡಗಿಸಿಕೊಳ್ಳದೇ ಇರುವುದು. ಅದೇನೇ ಇರಲಿ, ಈ ಬಾರಿ ಜೆಡಿಎಸ್ನ ಯಲಹಂಕ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನು ಬಹಳ ಜವಾಬ್ದಾರಿ ಹಾಗೂ ಬುದ್ಧಿವಂತ ವ್ಯಕ್ತಿಗೆ ನೀಡ್ತಿದ್ದಾರೆ ಎಂಬುದೇ ಸಂತಸದ ಸಂಗತಿ. ಇವರ ಮೂಲಕವಾದರೂ ಜೆಡಿಎಸ್ ಭದ್ರ ನೆಲೆ ಹಾಗೂ ನಾಯಕತ್ವವನ್ನ ಕಂಡುಕೊಳ್ಳಲಿ ಎನ್ನುವುದೇ ಜೆಡಿಎಸ್ ಕಾರ್ಯಕರ್ತರ ಮನದಾಸೆಯಾಗಿದೆ.